ಬೇಗ ಟೈಮ್ ಆಗಿದೆ.
ಸಭಾಪತಿಗಳೇ, ಈ ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಈ ಹೌಸ್ಗೆ ನಿಮ್ಮ ಮಾರ್ಗದರ್ಶನದಲ್ಲಿ ಭಾಳಷ್ಟು ಕಲ್ತಿದ್ದೇನೆ. ಇವತ್ತು ಭಾಳ ಜನ ನನ್ನ ಭಾಳ ದೊಡ್ಡ ಶ್ರೀಮಂತ, ಭಾಳಷ್ಟು ಆಭರಣಗಳ ಮಳಿಗೆ ಇದೆ, ಇವ್ರ ತಂದೆ ತಾಯಿಗಳೆಲ್ಲ ತುಂಬ ಕೋಟ್ಯಾಧಿಪತಿಗಳು ಅನ್ನುವಂಥ ಭಾವನೆಯಲ್ಲಿ ಭಾಳ ಜನ ಇರ್ತಾರೆ. ನಿಜ ಹೇಳಬೇಕಾದ್ರೆ ನಾನು ಹುಟ್ಟಿದ್ದು ಒಂದು ಕೊಳಚೆ ಪ್ರದೇಶದಲ್ಲಿ. ನಮ್ಮ ತಾಯಿ ನಮ್ಮ ತಂದೆ ಬದುಕಕ್ಕೋಸ್ಕರ ಒಂದು ಕೊಳಚೆ ಪ್ರದೇಶಕ್ಕೆ ಬಂದು ಸೇರ್ಕೋತೀವಿ. ನಮ್ಮ ತಾಯಿ ಮಾರುಕಟ್ಟೆಯಲ್ಲಿ ಹೂವು ಮಾರಬೇಕು, ನಮ್ಮ ತಂದೆ ಕೊಳಚೆ ಪ್ರದೇಶದಲ್ಲಿ ಈ ಮೂಗ್ಬಟ್ಟಿಗೆ ಎಣ್ಣೆ ತೆಗಿಬೇಕು. 8 ಜನ ಮಕ್ಕಳು ನಾವು. ಇಂಥ ಸಂದರ್ಭದಲ್ಲಿ ನಮ್ಮ ತಾಯಿಗೂ ಕ್ಯಾನ್ಸರ್ ಬಂದ್ಬಿಡುತ್ತೆ, ನಮ್ಮ ತಂದೆಗೂ ಕ್ಯಾನ್ಸರ್ ಬಂದ್ಬಿಡುತ್ತೆ. ಅವರಿಬ್ಬರು ತೀರೋಗ್ತಾರೆ. ಆಸ್ಪತ್ರೆಗೂ ಕೂಡ ನಾವು ಕರ್ಕೊಂಡೋಗಿ ಔಷಧಿ ಕೊಡ್ಸೋಕ್ಕಾಗದೇ ಇರೋಷ್ಟು ನಮ್ಮದು ಬಡತನ. ಆಗಿನ ಕಾಲದಲ್ಲಿ ರಾಗಿನೇ ಭಾಳ ಕಡಿಮೆ. ಅಂಥ ಸಂದರ್ಭದಲ್ಲಿ ಜೋಳ ರಾಗಿಗಿಂತ ಕಡಿಮೆ. ಈ ಜೋಳ ತಂದು ನಮ್ಮ ತಾಯಿ ತಂದೆ ಬೀಸಿ ಆಗ ನಮಗೆ ಮುದ್ದೆ ಮಾಡಿಕೊಟ್ರೆ ನಮಗೆ ಊಟ, ಇಲ್ಲ ಅಂದರೆ ಇಲ್ಲ. ಇವತ್ತಿಗೂ ಊರ್ವಶಿ ಥಿಯೇಟರ್ನಲ್ಲಿ ವಿನೋಬ ನಗರ ಅಂತ ಒಂದು ದೊಡ್ಡ ಕೊಳಚೆ ಪ್ರದೇಶ ಇದೆ. ನನಗೆ ಭಾಳ ನೋವಿನ ಸಂಗತಿ ಏನಪ್ಪ ಅಂದರೆ, ಈ ಕೊಳಚೆ ಪ್ರದೇಶದಲ್ಲಿ ತುಂಬ ಪ್ರತಿಭಾವಂತರು ಹುಟ್ಟೋದು, ತುಂಬ ಅನುಭವ ಇರುವಂಥವ್ರ ಹೊಟ್ಟೆಯಲ್ಲಿ ಬಡವರು ಹುಟ್ಟುತ್ತಾರೆ. ನನಗೆ ಈ ಬಡತನದ ಮೇಲೆ ಕೋಪ. ನಾನು ಓದಬೇಕಂದ್ರೆ ನನಗೆ ಓದಿಸೋರಿಲ್ಲ, ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಮೊದಲೇ ಕರಗಿದ್ದೀವಿ, ಯಾರೂ ಸೇರಿಸ್ಕೊತಾ ಇರಲಿಲ್ಲ, ಬಟ್ಟೆ ಇಲ್ಲ ಏನಿಲ್ಲ, ನೋಡಿದ್ರೆ ಈಚೆ ಕಳಿಸ್ಬಿಡ್ತಾಯಿದ್ರು ನನಗೆ. ಅಲ್ಲ ಅದೇ ಅಲ್ಲಿಂದ ಬರ್ತೀನಿ.
ಬೇಡ, ಇಲ್ಲಿ ಬಂದು
ಅಲ್ಲ ಅದೇ ಈಗ ಆ ವಾತಾವರಣದಲ್ಲಿ ಬಡತನದ ಮೇಲಿರೋ ಕೋಪದಲ್ಲಿ ದುಡಿಯೋಕ್ಕೆ ಪ್ರಾರಂಭ ಮಾಡಿದೆ ನಾನು. ಏನೆಲ್ಲ ಆಟೋ ಓಡಿಸ್ದೆ, ಕಾರು ಓಡಿಸ್ದೆ, ನೈಟ್ ಈವ್ನಿಂಗ್ ಕಾಲೇಜಿಗೆ ಹೋದೆ, ನಾನೇ ದುಡಿಯೋದು ನಾನೇ ಮಾಡೋದು. ಇದ್ರ ಮಧ್ಯೆ ನಾನು ನಮ್ಮ ಸಮಾಜದ ಕುಲುಪ ಕಸಬನ್ನು ಕಲಿತೆ, ಚಿನ್ನ ಬೆಳ್ಳಿ ಕೆಲಸನ. ಇದು ಪುಣ್ಯವಾದ ಕ್ಷೇತ್ರ, ಇದು ನಾವು ಮಾತಾಡ್ತಾ ಇರೋದು. ಸಭಾಪತಿಗಳು ಯೂರಿನ್ ಪಾಸ್ ಮಾಡೋಕ್ಕೆ ಹೋದರೆ ಸಮಯ ಹೋಗ್ಬಿಡ್ತದೆ ಅಂತ ನಾನು ಅಷ್ಟು ಕೆಲಸ ಮಾಡ್ತಿದ್ದೆ. ನಾನು ಒಂದು ಹಂತದಲ್ಲಿ ಸಂಪಾದನೆ ಮಾಡಿದೆ ಮಾಡಿದೆ ಮಾಡಿದೆ, ಕಲಾವಿದನಾದೆ.
ಕಲಾವಿದನಾದ್ಮೇಲೆ ಎಲ್ಲರೂ ನನ್ನ ಇಷ್ಟಪಡೋಕೆ ಶುರು ಮಾಡಿದ್ರು. ಆ ಸ್ಲಮ್ಮಲ್ಲಿ ನಿಮಗೆಲ್ಲೂ ಜಾತಿ ಕಾಣೋದಿಲ್ಲ, ಎಲ್ಲ ಒಂದೇ ಜಾತಿಯಲ್ಲಿ, ಬಡದ ಜಾತಿ, ಮುಸಲ್ಮಾನರು, SC ST ಇವುಗಳ ಮಧ್ಯೆನೇ ನಮಗೆ. ನನಗೆ 13 ವರ್ಷ ಆಗೋವರೆಗೂ ನಾನು ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಶೌಚಾಲಯಕ್ಕೆ ಹೋಗ್ತಾ ಇದ್ವಿ ನಾವು. ಮನೇಲಿ ಎಲ್ಲೂ ಇಲ್ಲ ನಮಗೆ. ನಮ್ಮನೆ ನೀರೇನಂದರೆ ಟಾಯ್ಲೆಟ್ ನೀರು. ಟಾಯ್ಲೆಟಲ್ಲಿ ಇಟ್ಕೊಂಡು ಬಂದಿದ್ದ ನೀರನ್ನ ನಾನು ಕುಡಿತಾ ಇದ್ದಿದ್ದು ನಾವು. ಯಾಕಂದರೆ ಕಾರ್ಪೊರೇಷನ್ ನೀರು ಬರ್ತಾ ಇರಲಿಲ್ಲ ಅಲ್ಲಿ. ವಾರಕ್ಕೆ 2 ದಿನ 3 ದಿನ ಬರೋದು. ಸ್ನಾನ ಮಾಡ್ಬೇಕಂದ್ರೆ ಬೆಳಿಗ್ಗೆ 4 ಗಂಟೆಗೆ ಸ್ನಾನ ಮಾಡ್ತಾ ಇದ್ವಿ ತಣ್ಣೀರನ್ನ. ಇದು ಹೇಳೋದು. ಇಂಥ ಪರಿಸ್ಥಿತಿನಲ್ಲೂ ಕೂಡ ದೇವರು ಈ ಸ್ಥಾನಕ್ಕೆ ತರ್ತಾನೆ ಅಂದರೆ ಅದಕ್ಕೆ ನನ್ನ ಹತ್ರ ಕಾರಣ ಗೊತ್ತಿಲ್ಲ ನಮಗೆ. ಆದರೆ ಎಲ್ಲ ಆದ ನಂತರ ನಮ್ಮ ಸಮಾಜದವ್ರು ಬಂದರು, ಇಲ್ಲ ನೀವು ತುಂಬ ಬೆಳೆದಿದ್ದೀರ, ನಮ್ಮ ಸಮಾಜದೊಳಗಡೆ ಬನ್ನಿ ಅಂದರು. ನನ್ನ ವ್ಯವಹಾರನ ಬಿಟ್ಟೆ, ಸಮಾಜದೊಳಗಡೆ ಸೇರಿಕೊಂಡೆ. ಇದು ನನಗೆ ತುಂಬ ಆಸೆ ಏನಂತ ಹೇಳಿದ್ರೆ, ಈ ಕಸಬುಗಳು ಮಾಡೋರ ಜೊತೆಯಲ್ಲೇ ನನ್ನ ಜೀವನ ನಡೆದಿದ್ದು. ಈ ಮರಗೆಲಸ ಆಗಲಿ, ಗಾರೆ ಕೆಲಸ ಆಗಲಿ, ಈ ಕಲ್ಲನ್ನು ಎತ್ಕೊಂಡು ಹೋಗೋ ಕೆಲಸ ಆಗಲಿ, ಇವ್ರ ಮಧ್ಯೆನೇ ಬೆಳೆದಿದ್ದು ನಾನು. ಏನಾದರೂ ಮಾಡಿ ಆ ಸಮಾಜಗಳಿಗೆ ಸಹಾಯ ಮಾಡಬೇಕು, ಅಂಥವ್ರನ್ನ ಗುರುತಿಸ್ಕೋಬೇಕು ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ನಾನು 16 ವರ್ಷ ಕೆಲಸ ಮಾಡಿದೆ. ಪರಮೇಶ್ವರರಲ್ಲೇ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ 10 ವರ್ಷ ಇದ್ದೆ. ಆದರೆ ಈ ಬಡತನದಲ್ಲಿ ಇದ್ದವ್ರಿಗೆಲ್ಲ ಒಂದು ನಿಮಗೆ ಗೊತ್ತಿರೋಂಗೆ ಸಭಾಪತಿಗಳೇ, ಸ್ವಾಭಿಮಾನ ಜಾಸ್ತಿ ನಮಗೆ, ತಾಳ್ಮೆ ಇರೋಲ್ಲ. ನಾವು ದುಡ್ದಿದ್ದಕ್ಕೆ ಏನಾದರೂ ನಮಗೆ ಸಿಗಬೇಕು, ನಮಗೆ ಇಲ್ಲದೇ ಇದ್ರೆ ಕೋಪ ಬರ್ತದೆ ನಮಗೆ. ಆ ಸಂದರ್ಭದಲ್ಲಿ ಏನೋ ನಡೀತು, ಬಿಟ್ಟೆ, ಮನೇಲಿ ಕೂತೆ. ನನಗೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಮನೆಗೆ ಬಂದರು. ಇಲ್ಲೆಲ್ಲ ನೀನು ಹೋರಾಟಗಾರ, ನೀನು ಬರಲೇಬೇಕು ಅಂತ ನಾನಂದೆ. ನನಗೆ ಪಕ್ಷಗಳು ಚೇಂಜ್ ಮಾಡಿ ಅಭ್ಯಾಸ ಇಲ್ಲ ನನಗೆ BJP ಸಿದ್ಧಾಂತ ಗೊತ್ತಿಲ್ಲ ನನಗೆ. ಇಲ್ಲೆಲ್ಲ ನೀವು ಬರಬೇಕು ಅಂದರು. 8 ದಿನ ನಮ್ಮ ಮನೆಗೆ ಬಂದು ಕರ್ಕೊಂಡೋದ್ರು. 2 ಸಾರಿ karnataka ರಾಜ್ಯ ಪೂರ್ತಿ ಪ್ರವಾಸ ಮಾಡಿದ್ವಿ ನಾನು ಯಡಿಯೂರಪ್ಪನವರು. ಆ ಯಡಿಯೂರಪ್ಪನವರು ನನ್ನನ್ನು MLC ಮಾಡಿದ್ರು. MLC ಮಾಡಿದ ನಂತರ ನನಗೆ ಗೊತ್ತಾಗಿದ್ದು, MLC ಆದ ತಕ್ಷಣ ಅಧಿಕಾರ ಬಂದ್ಬಿಡ್ತದೆ ಅಂತ ಭ್ರಮೆಯಲ್ಲಿದ್ದೆ. MLC ಆದರೆ ಅಧಿಕಾರ ಬರಲ್ಲ, ಗೌರವ ಸಿಕ್ಕುತ್ತೆ. ಆ MLC ಆದಾಗ ಅಧಿಕಾರ ಬಂದರೆ ಎಲ್ಲರನ್ನೂ ಕಾಪಾಡುವಂಥ ಶಕ್ತಿ ಬರ್ತದೆ. ನನಗೆ ದೇವರ ಭಾಗ್ಯ ಕೊಟ್ಟಿಲ್ಲ. ಆದರೆ ಇದ್ರ ಮಧ್ಯೆ ನಮ್ಮ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ನೀವು ನೋಡಿರ್ತೀರಿ, ಭಾಳ ಸಾರಿ ನಮ್ಮ ಸಮಾಜದ ವಿಚಾರನೇ ಚರ್ಚೆ ಮಾಡ್ತೀನಿ. ವಿಶ್ವಕರ್ಮ ಜಯಂತಿ, ಅಮರಶಿಲ್ಪಿ ಜಕಣಾಚಾರ್ಯ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಕುಲಶಾಸ್ತ್ರ ಅಧ್ಯಯನ, ಇದೆಲ್ಲ ಹೋರಾಟಗಳಿಂದ ಮಾಡಿದೆ. ಬೇಗ ಮುಗಿಸ್ತೀನಿ. ಆದರೆ ನಾನು ಹೋಗೋ ಕೊನೆಯ ಹಂತದಲ್ಲಿ ನಾನು ಹೋರಾಟನೇ ಮಾಡ್ತೀರಾ, ಈ ನಮ್ಮ ಸಮಾಜಕ್ಕೊಂದು ಏನಾದರೂ ಗೌರವ ಕೊಡಬೇಕಲ್ಲ ಅಂದರೆ ರಾಮಲಿಂಗ ರೆಡ್ಡಿಯವರು ಮುಜರಾಯಿ ಇಲಾಖೆಯಲ್ಲಿ ನಮ್ಮ ಸಮಾಜದವ್ರನ್ನ ಸದಸ್ಯರನ್ನು ಮಾಡಿದ್ರು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ರಾಮಲಿಂಗ ರೆಡ್ಡಿಯವ್ರನ್ನು, ಕಾಂಗ್ರೆಸ್ ಪಕ್ಷವನ್ನು ಸಿದ್ಧ.